ಹಾಯ್, ಎಲ್ರಿಗೂ ನಮಸ್ಕಾರ. ಈ ದುರಹಂಕಾರದ ಪರಮಾವಧಿಯಲ್ಲಿ ಮಾತಾಡೋ ಮಾತುಗಳು ಹೇಗಿರುತ್ತೆ ಗೊತ್ತಾ? ನೋಡ್ಕೊಂಬನ್ನಿ.
Hey, भोसड़ी के, don't tell anything to my staff. How dare you touch his T-shirt? Police के डरा है क्या क्या बहनचोद? माँ बहन चोद, रंडी की औलाद। रंडी की औलाद। इससे भी तेरा बाप। मुझे भी ऐसे ही किया।
ಮಾತಾಡಿ.
स्कूल के क्या करता है? नहीं है। कपड़ा उतार के नंगा करूंगी तुझे इधर। निकाल, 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 निकाल। देखती हूँ, तेरा फोटो निकालती हूँ, बहनचोद।
ನೀನ್ ಅರೆಸ್ಟ್ ಆಗ್ತೀಯಾ? ಕರ್ಸಿ ಈ ತರ ಮಾತಾಡಿದ್ರು ತಪ್ಪ ಹೇಳ್ತೀನಿ.
ಏ, ಏ, ಬೆಂಚೋದ್, ಅರೆಸ್ಟ್ ಮಾಡಿ ನಾನೇ.
ನೀವು ಹೇಳಿಸಿದ್ದೀರಿ.
ಅರೆಸ್ಟ್ ಮಾಡಿ.
ಹೇಳಿಸಿದ್ರೆ ನಾವು ಬೇರೆ ತರ ಬೇರೆ ತರ ಅವ್ರ ಆಫೀಸಲ್ಲಿ ಕೆಲಸ ಮಾಡೋದು, ಅವ್ರ ಆಫೀಸಲ್ಲಿ ಕೆಲಸ ಮಾಡ್ತಿರೋದು.
ಅರೆಸ್ಟ್ ಮಾಡಿ, ಅರೆಸ್ಟ್ ಮಾಡಿ. ಅರೆಸ್ಟ್ ಮಾಡಿ.
ಇಲ್ಲಿ ವೀಲ್ ಕ್ಲಾಂಪ್ ಹಾಕಿಟ್ಟು ಇಷ್ಟೆಲ್ಲ ಮಾತಾಡ್ತಾರೆ.
Go away, why the hell you are standing?
ನೀವು ಪಬ್ಲಿಕ್ ಮುಗಿಬೇಕು ಅವ್ರಿಗೆ, ಅವ್ರಿಗೆ ಕಡೆಗೆ.
किया उसको बहनचोद?
ಲೇಡೀಸ್ ಯಾಕೆ
ಅಲ್ಲ, ನಾವ್ ಇಲ್ಲೇ ಹುಟ್ಟು ಬೆಳೆದಿದ್ರು ಪೊಲೀಸವ್ರ ಹತ್ರ ಸ್ವಲ್ಪ ಜೋರಾಗಿ ಮಾತಾಡೋದಕ್ಕೂ ನಾವ್ ಹಿಂದೆ ಮುಂದೆ ನೋಡ್ತೀವಿ. ಅಂಥದ್ರಲ್ಲಿ ಎಲ್ಲಿಂದನೋ ಬಂದು ಅದು ಆ ಮಹಿಳೆ ಬಳಸಿರೋ ಪದ ಬಳಕೆ ನೋಡ್ರಿ ಎಷ್ಟು ಕೆಟ್ಟದಾಗಿದೆ. ಅದನ್ನೇ ನಾವೇನಾದ್ರೂ ಅವ್ರ ಮೇಲೆ ಉಪಯೋಗಿಸ್ಬಿಟ್ರೆ ಇಡೀ ದೇಶದಾದ್ಯಂತ ಮಾತಾಡ್ಕೊಳ್ಳುತ್ತೆ, ಕರ್ನಾಟಕದಲ್ಲಿ ಹೊರಗಡೆಯಿಂದ ಬಂದವ್ರಿಗೆ ಹೀಗಂದ್ರು ಹಾಗಂದ್ರು ಅಂತ ನಮ್ ಕಡೆ ಹಿಂಗ್ ಬೆಟ್ ಮಾಡಿ ತೋರಿಸ್ತಾರೆ. ಸೊ ಇವ್ರನ್ನ ಸುಮ್ನೆ ಬಿಡಬಾರ್ದು. ಪೊಲೀಸವ್ರ ಹತ್ರ ನಾನು ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ, ಆ ಮಹಿಳೆಗೆ ತಕ್ಕ ಉತ್ತರ ನೀವು ಕೊಡ್ಲೇಬೇಕು. ಧನ್ಯವಾದಗಳು.